ಖ್ಯಾತ ವಕೀಲರು, ಕಾಂಗ್ರೆಸ್ ಮುಖಂಡರಾದ ಪ್ರಸನ್ನಕುಮಾರ್ ಬಿ. ಅವರಿಂದ ಚಾಮರಾಜೇಶ್ವರ ಸ್ವಾಮಿಯ ರಥೋತ್ಸವದ ಶುಭಾಶಯಗಳು. ಚಾಮರಾಜನಗರದಲ್ಲಿ ಜೂನ್ ಹತ್ತರಂದು ಗುರುವಾರ ನಡೆಯುವ ಐತಿಹಾಸಿಕ ಪ್ರಸಿದ್ಧ ಶ್ರೀ ಚಾಮರಾಜೇಶ್ವರ ಸ್ವಾಮಿ ಮಹಾರಥೋತ್ಸವಕ್ಕೆ ಆಗಮಿಸುವ ನವ ದಂಪತಿಗಳು ಹಾಗೂ ಸಮಸ್ತ ಭಕ್ತಾದಿಗಳೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಪ್ರಸನ್ನಕುಮಾರ್ ಬಿ, ಖ್ಯಾತ ವಕೀಲರು, ಕಾಂಗ್ರೆಸ್ ಮುಖಂಡರು, ಚಾಮರಾಜನಗರ.
ಕರ್ನಾಟಕದ ಸಮಸ್ತ ನಾಗರಿಕರಿಗೂ ಚಾಮರಾಜನಗರ ವಕೀಲನಾಗಿ ವೃತ್ತಿ ಸಲ್ಲಿಸುತ್ತಿರುವ ನಿಮ್ಮ ಪ್ರಸನ್ನಕುಮಾರ್ ಮಾಡುವ ನಮಸ್ಕಾರಗಳು. ಇದೇ ಜುಲೈ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಹತ್ತನೇ ತಾರೀಕು ನಡೀತಕ್ಕಂಥ ಚಾಮರಾಜನಗರದ ಆಷಾಢ ಮಾಸದ ರಥೋತ್ಸವ ಏನಿದೆಯಲ್ಲ, ಇದು ಬಹಳ ವಿಶೇಷವಾದದ್ದು. ಎಲ್ಲ ನವ ದಂಪತಿಗಳು, ನವ ಜೋಡಿಗಳು ತಮಗೆ ಮುಂದೆ ಮಕ್ಕಳಾಗಲಿ ಮತ್ತು ತಮ್ಮ ವಂಶ ಉದ್ಧಾರ ಆಗಲಿ ಅಂತ ಹೇಳಿ ವಿಶೇಷವಾಗಿ ಹರಕೆಯನ್ನು ಒಪ್ಪಿಸ್ ಒಪ್ಕೊಂಡು ಚಾಮರಾಜನಗರದ ತೇರಿಗೆ ಹಣ್ಣು ಜವನವನ್ನು ಎಸಿತಕ್ಕಂಥ ಒಂದು ವಿಶೇಷ ಸಂಪ್ರದಾಯ ಅದು ಆಷಾಢ ಮಾಸದಲ್ಲಿ ಚಾಮರಾಜನಗರದಲ್ಲಿ ನಡೀತಾ ಇದೆ. ಹಾಗಾಗಿ ಈ ಚಾಮರಾಜನಗರದ ವಿಶೇಷ ಜಾತ್ರೆಗೆ ನಿಮಗೆಲ್ಲ ಶುಭವಾಗಲಿ. ಈ ಜಾತ್ರೆಯಿಂದ ಭಗವಂತ ನಿಮ್ಮೆಲ್ಲರಿಗೂ ಬೇಕಾದ್ದನ್ನು ಕರುಣಿಸಲಿ. ನಿಮಗೆ ವಿಶೇಷವಾದ ರೀತಿಯಲ್ಲಿ ಜೀವನ ಶೈಲಿ ಬದಲಾವಣೆ ಆಗಲಿ ಮತ್ತು ಬೆಳವಣಿಗೆ ಆಗಲಿ ಅಂತ ಹೇಳಿ ನಾನಾದರೂ ಹರಸ್ತೀನಿ. ಮತ್ತು ಚಾಮರಾಜನಗರದ ಎಲ್ಲ ಯುವಕರು ಸಹ, ಯುವ ಯುವಕ ಮತ್ತು ಯುವತಿಯರು ಈ ಜಾತ್ರೆಯನ್ನು ಮಿಸ್ ಮಾಡದೆ ಅಟೆಂಡ್ ಮಾಡಿಕೊಂಡು ನೀವೆಲ್ಲ ಶುಭ ತಂದುಕೊಳ್ಳಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳನ್ನ ಮಾಡ್ತೀನಿ.